ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ಬಾಲ್ಕನಿನಲ್ಲಿ ಇರುವಂತಹ ಗಿಡಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಸಳೆ ಸೊಪ್ಪು. ನಾನು ಇದನ್ನು ಈ ಕೋಲಿಂದ ಕಟ್ಟಿದಾಗ ನಿಮಗೆ ತೋರಿಸಿದ್ದೆ ನೋಡಿ. ಈ ರೀತಿಯಾಗಿ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಇದರದ್ದು. ಸುಮ್ಮನೆ ಸಪೋರ್ಟಿಗೆ ಇರಲಿ ಅನ್ನೋಕ್ಕೋಸ್ಕರ ನಾನು ಇದನ್ನು ಕೊಟ್ಟಿದ್ದೆ. ಬಟ್ ಇದು ಏನಾಗಿದೆ ಅಂದರೆ ಮುರಿದೋಗ್ಬಿಟ್ಟಿದೆ. ಬಟ್ ಆದರೂ ಇದಕ್ಕೆ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ. ಎಲೆಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ತಕ್ಕೋಬೇಕು. ಹಾಗೆ ಇಲ್ಲಿ ಎಲ್ಲ ಸಕ್ಯುಲೆಂಟ್ಸನ್ನು ಇಟ್ಟಿದ್ದೀನಿ ನಾನು. ಎಲ್ಲನೂ ತುಂಬ ಚೆನ್ನಾಗಿ ಗ್ರೋತಲ್ಲಿದೆ. ಈ ಕ್ರಿಸ್ಮಸ್ ಟ್ರೀ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಇದ್ರದ್ದೊಂದು ಕಟಿಂಗ್ ಹಚ್ಚಿದ್ನಲ್ಲ, ಅದನ್ನು ನನ್ನ ಫ್ರೆಂಡಿಗೆ ಕೊಟ್ಟೆ. ಹಾಗೆ ನಾನು ಒಂದು ನರ್ಸರಿಯಿಂದ ಕಟಿಂಗ್ಸನ್ನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ದೆ. ಅದರಲ್ಲಿ ನೋಡಿ ಎರಡು ಕಟಿಂಗ್ಸು ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಇಲ್ಲಿ ಚೆನ್ನಾಗಿ ಬರ್ತಾ ಇದೆ. ಇನ್ನೂ ಇದರಲ್ಲಿ ಅಷ್ಟಾಗಿ ಕಾಣ್ತಿಲ್ಲ ನೋಡಿ. ಇಲ್ಲಿ ಇದೆಯಲ್ಲ ಇದು, ಆಮೇಲೆ ಇದು ಇದು ಮೂರು ಕಟಿಂಗ್ ಬಂದಿದೆ. ನೋಡಬೇಕು, ಇದು ಇನ್ನೊಂದು ಸ್ವಲ್ಪ ದಿನ ಬಿಡಬೇಕು. ಹಾಗೆ ಈ ಒಂದು ಸ್ನೇಕ್ ಪ್ಲ್ಯಾಂಟ್ನ ರೀಪಾಟ್ ಮಾಡೋದನ್ನು ತೋರಿಸಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಆಮೇಲೆ ಇನ್ನು ಬ್ರಹ್ಮ ಕಮಲದಲ್ಲಿ ಇಲ್ಲಿ ಒಂದು ಹೂವು ಇವತ್ತು ಅರಳೋದಿದೆ ನೋಡಿ. ಇದು ಇವತ್ತು ಅರಳುತ್ತೆ. ಇದು ಮೋಸ್ಟ್ಲಿ ಇದನ್ನು ನಾಳೆಗೆ ಅರಳುತ್ತೆ. ಇದು ಇದು ಒಂದರಲ್ಲಿ ಎರಡಿದೆ. ಹಾಗೆ ಇನ್ನು ಇಲ್ಲಿ ನೋಡಿ, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಆಮೇಲೆ ಅಲ್ಲೊಂದಿದೆ, ಅದು ಕೂಡ ಇವತ್ತು ಅರಳುತ್ತೆ. ಆಮೇಲೆ ಇಲ್ಲಿ ಎರಡಿದೆ. ಆ್ಯಕ್ಚುಲಿ ಇಲ್ಲಿ ನಾಲ್ಕಿತ್ತು, ಈಗ ಎರಡು ಉಳ್ಕೊಂಡಿದೆ. ಎರಡು ನಿನ್ನೆ ಅದು ಯಾಕೋ ಒಣಗೋಗಿ ಬಿದ್ದೋಯ್ತು. ಮೋಸ್ಟ್ಲಿ ಬಿಸಿಲು, ಮೊನ್ನೆ ಒಂದಿನ ತುಂಬ ಬಿಸಿಲಿತ್ತು, ಒಂದಿನ ಹಾಗೆ ತುಂಬ ಮಳೆ ಇತ್ತು. ಒಟ್ಟು ಇಲ್ಲಿ ಎರಡು, ಇಲ್ಲಿ ಎರಡು, ನಾಲ್ಕು, ಆರು, ಅದು ಒಂದು ಏಳು, ಇಲ್ಲೊಂದಿದೆ ಎಂಟು, ಅಲ್ಲಿ ಎರಡು, ಹತ್ತು, ಹತ್ತು, ಹನ್ನೆರಡು ಅರಳ್ತಾ ಇತ್ತು. ಸದ್ಯಕ್ಕೆ ಇವತ್ತು ನ ಎರಡು ಅರಳುತ್ತೆ, ಇನ್ನು ಉಳಿದಿದ್ದೆಲ್ಲ ನಾಳೆಗೆ ಅರಳುತ್ತೆ. ಆಲ್ಮೋಸ್ಟಾಗಿ ಇದೆಲ್ಲ ನಾಳೆಗೆ ಅರಳೋದು ನೋಡಿ. ಸದ್ಯಕ್ಕೆ ಈ ರೀತಿಯಾಗಿ ವ್ಯೂ ಕಾಣುತ್ತೆ ನನ್ನ ಒಂದು ಟೆರೆಸ್ ಗಾರ್ಡನಿಂದು. ಈ ರೀತಿ, ಸಾರಿ, ಬಾಲ್ಕನಿ ಗಾರ್ಡನು ಈ ರೀತಿಯಾಗಿ ಕಾಣುತ್ತೆ. ಇಲ್ಲಿ ಎಲ್ಲ ಗಿಡ ಇತ್ತಲ್ಲ, ಹಾಗಾಗಿ ಹೊರಗಡೆ ಏನು ಕಾಣ್ತಿರ್ಲಿಲ್ಲ. ಈಗ ಇಲ್ಲಿ ಎಲ್ಲ ಕಾಣ್ತಾ ಇದೆ. ಇನ್ನು ಅದು ಕಂಪೋಸ್ಟ್ ರೆಡಿ ಆಗ್ತಾ ಇದೆ ನಂದು, ಅದನ್ನು ಕೂಡ ಯೂಸ್ ಮಾಡ್ಕೋಬೇಕು. ನೆಕ್ಸ್ಟು ಪಾಟ್ ರೆಡಿ ಮಾಡಬೇಕಾದ್ರೆ ನಾನು ಯೂಸ್ ಮಾಡ್ಕೊತೀನಿ. ಇಲ್ಲಿ ನಾನು ಅಜ್ವೈನ್ ಗಿಡ ಹಚ್ಚಿದ್ದೆ, ಇದು ತುಂಬ ಚೆನ್ನಾಗಿ ಗ್ರೋತಲ್ಲಿದೆ ಇದು ಕೂಡ.
ನಾನು ಎಲೆಬಳ್ಳಿ ತೊಗೊಂಡು ಬಂದು ಹಚ್ಚಿದ್ನಲ್ಲ, ಅದರದ್ದು ಗ್ರೋತು ತುಂಬ ಚೆನ್ನಾಗಿದೆ. ಈಗ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಇದು ಮೊದಲಿನ ಎಲೆಗಳು, ಇದೆಲ್ಲ ಸ್ವಲ್ಪ ಒಣಗೋಗಿದೆ. ಆಮೇಲೆ ಈಗ ಹೊಸದಾಗಿ ಚಿಗುರು ಹೊಡಿತಾ ಇದೆ. ಇದೆಲ್ಲ ಏನಂದರೆ ನನ್ನ ಗಾರ್ಡನಲ್ಲಿರುವಂಥ ಕಸ. ನಾನಿಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಅದೆಲ್ಲ ತೊಗೊಂಡು ಬಂದು ಹಾಕಿದ್ದೀನಿ. ಯಾಕಂದರೆ ಇದು ಯಾಕೋ ಹತ್ತಾ ಇರಲಿಲ್ಲ. ನೋಡೋಣ ಈ ರೀತಿಯಾಗಿ ನಾನು ಈ ಸರಿ ಒಂದು ಸ್ವಲ್ಪ ಹೊಸದಾಗಿ ಟ್ರೈ ಮಾಡಿದ್ದೀನಿ. ಅದೇನಾದರೂ ಸರಿಯಾದರೆ ನಾನು ನಿಮಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹಾಗೆ ಇಲ್ಲೂ ಕೂಡ ಕಟಿಂಗ್ಸ್ ಇಟ್ಟಿದ್ದೆ ಮಲ್ಲಿಗೆ ಹೂವಿಂದು, ಅದು ಇದು ಎರಡು ಬಂದಿದೆ, ಇದು ಒಂದು ಬಂದಿದೆ. ಇಲ್ಲಿ ಹಾಗೆ ಇದು ಒಂದು ಗಿಡನ ಕಿತ್ತಿ ಬಿಟ್ಟು ಇಟ್ಟಿದ್ದೆ, ಇದು ಕೂಡ ತುಂಬ ಚೆನ್ನಾಗಿ ಗ್ರೋತಲ್ಲಿದೆ. ಇದು ನೋಡಿ, ಇಲ್ಲಿರೋ ಗಿಡಗಳು ತುಂಬ ಚೆನ್ನಾಗಿದೆ ಎಲ್ಲನೂ. ನಮ್ಮೂರಲ್ಲಿ ಮಳೆ ಹತ್ಕೊಂಡ್ಬಿಟ್ಟಿದೆ, ತುಂಬಾ ಮಳೆ ಇದೆ ಫ್ರೆಂಡ್ಸ್. ಈಗ ನಿನ್ನೆಯಿಂದ ಕಂಟಿನ್ಯೂಸ್ ಆಗಿ ಮಳೆ ಇದೆ. ಜಿಟಿ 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 ಸ್ಟಾರ್ಟೇ ಇದೆ. ಮಳೆ ಇಲ್ಲ ಅಂತ ಹೇಳ್ತಾ ಇದ್ದೆ, ಬಟ್ ಈಗ ಜಿಟಿ ಜಿಟಿಯಾಗಿ ಮಳೆ ಇದೆ. ಜಾಸ್ತಿ ಜೋರಾಗೇನಿಲ್ಲ, ಬಟ್ ಜಿಟಿ ಜಿಟಿ ಮಳೆ ಇದೆ. ಈ ರೀತಿ ಮಳೆ ಇದ್ದರೆ ಗಾರ್ಡನ್ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ನೋಡಿ, ಇವತ್ತು ಅರಳುತ್ತೆ, ಎರಡು ಅರಳುತ್ತೆ. ನಮ್ಮನೆ ಸುತ್ತಲೂ ಈ ರೀತಿಯಾಗಿ ಕಾಣುತ್ತೆ ನೋಡಿ. ಮಳೆ ಇರೋದ್ರಿಂದ ಗಿಡಗಳಿಗೆ ನೀರು ಹಾಕೋ ಒಂದು ನೀರು ಹಾಕೋದಿಲ್ಲ. ನಾನಿವತ್ತು ಬೆಳಗ್ಗೆಯಿಂದ ಮೇಲೆ ಹೋಗಿಲ್ಲ, ಯಾಕೆ ಅಂದರೆ ಮಳೆ ಜಿಟಿ ಜಿಟಿಯಾಗಿ ಹಾಗೇ ಬಂದೇ ಬರ್ತಿದೆ ನೋಡಿ. ಗಾರ್ಡನ್ ಈ ರೀತಿ ನೋಡಿದ್ರಂತೂ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಇದು ನೋಡಿ, ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದು ಈ ಮಳೆಗಾಲದಲ್ಲಂತೂ ಇನ್ನೂ ಚಂದ ಅನಿಸುತ್ತೆ ನೋಡಿ. ಮಳೆ ಬರ್ತಾ ಇದೆ ನೋಡಿ, ಹೂಗಳು ಕೂಡ ಎಷ್ಟೊಂದು ಬಿಟ್ಟಿದೆ ಅಂತ. ಜೋರಾಗ್ತಾ ಇದೆ.
ಇಲ್ಲಿ ನೋಡಿ, ಇದೊಂದು ಹೂ ಅರಳ್ಕೊಂಡಿದೆ, ಇಲ್ಲೊಂದು ಹೂ ಅರಳ್ಕೊಂಡಿದೆ. ಮಳೆ ಜೋರಾಯಿತು. ನಾನು ನಿಮಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.